ಮುನ್ಮುನ್ ಪಕ್ಷಿ ತುಂಬಾನೇ ಸೋಂಬೇರಿ ಪಕ್ಷಿ ಆಗಿತ್ತು. ಕಾಡಲ್ಲಿರುವ ಎಲ್ಲಾ ಜಂತುಗಳಿಗೂ ಮತ್ತು ಪಕ್ಷಿಗಳಿಗೂ ಅದರ ಬಗ್ಗೆ ಚೆನ್ನಾಗೇ ಗೊತ್ತಿತ್ತು. ಸ್ವಲ್ಪ ದಿನದಿಂದ ಅದು ಗರ್ಭವತಿ ಆಗಿತ್ತು ಮತ್ತೆ ಅದು ಮೊಟ್ಟೆ ಇಡುವ ಸಮಯ ಕೂಡ ಬಂದ್ಬಿಡ್ತು. ನೋಡ್ತಿದ್ರೆ ಸ್ವಲ್ಪ ದಿನದಲ್ಲೇ ನಾನ್ ಮೊಟ್ಟೆ ಇಡ್ತೀನಿ ಅನ್ಸ್ತಿದೆ, ಆದ್ರೆ ನನ್ನ ಹತ್ರ ನನ್ಗಂತ ಒಂದು ಗೂಡು ಇಲ್ಲ ಅಲ್ವಾ? ಹಂಗಂತ ಯೋಚನೆ ಮಾಡಿ ಅದು ಹಾರ್ಕೊಂಡು ಬುಲ್ಬುಲ್ ಹತ್ರ ಹೋಗುತ್ತೆ. ಬುಲ್ಬುಲ್ ಅಕ್ಕ, ನೀನು ಹೆಂಗಿದೀಯಾ? ನಾನ್ ಚೆನ್ನಾಗಿದ್ದೀನಿ, ನೀನ್ ಹೆಂಗಿದೀಯಾ? ನಾನು ಚೆನ್ನಾಗಿದ್ದೀನಿ. ನಾನ್ ಯಾವಾಗ್ಲಾದ್ರೂ ಮೊಟ್ಟೆ ಇಡ್ಬೋದು ಅನ್ಸ್ತಿದೆ, ಆದ್ರೆ ನನ್ನ ಹತ್ರ ಒಂದು ಗೂಡು ಸಹ ಇಲ್ಲ. ಆದ್ರೆ ನಿನ್ ಗೂಡಲ್ಲಿ ತುಂಬಾ ಜಾಗ ಇದೆ ಅಲ್ವಾ? ನಿನ್ಗಿಷ್ಟ ಇದ್ರೆ ನಾನ್ ನಿನ್ ಗೂಡಲ್ಲಿ ಮೊಟ್ಟೆ ಇಡ್ಬೋದಾ? ಅದಕ್ಕೆ ಬುಲ್ಬುಲ್ ಹೀಗಂತ ಹೇಳುತ್ತೆ, ಅಯ್ಯೋ, ನನ್ ಕೈಲ್ ಕೊಡಕ್ಕಾಗಲ್ಲ, ಯಾಕಂದ್ರೆ ನಾನು ಮೊಟ್ಟೆ ಇಡ್ತೀನಿ. ಆದ್ರಿಂದ ನಾನ್ ಮೊಟ್ಟೆ ಇಡೋ ಸಮಯದಲ್ಲಿ ಎಲ್ಗೋಗ್ಲಿ? ಮತ್ತೆ ನಾನು ಬೇರೆಯವ್ರ ಹತ್ರ ಈ ತರ ಬೇಡ್ಕೊಂಡ್ ಹೋಗ್ಬೇಕು.